ನಮ್ಮ ಮನಸ್ಸು ಸದಾ ನಮ್ಮ ನಿಯಂತ್ರಣದಲ್ಲಿ ಇರಬೇಕು. ಆದರೆ ವರ್ತಮಾನ ಸಮಯದಲ್ಲಿ ಮನಸ್ಸು ನಮ್ಮ ಮಾತನ್ನು ಕೇಳುತ್ತಿಲ್ಲ. ಮನಸ್ಸು ಚಂಚಲವಾಗಿ ಆ ಕಡೆ ಈ ಕಡೆ ಅಲೆದಾಡುತ್ತಿರುತ್ತದೆ. ನಾವು ನಮ್ಮ ಕರ್ಮೇಂದ್ರಿಯವನ್ನು ನಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುತ್ತೇವೆ. ನಾವು ಕಣ್ಣಿಗೆ ಈ ದೃಶ್ಯವನ್ನು ನೋಡು ಎಂದು ಹೇಳಿದರೆ ಕಣ್ಣು ಅದನ್ನೇ ನೋಡುತ್ತದೆ. ಕಿವಿಗೆ ಈ ಮಾತನ್ನು ಕೇಳಿಸಿಕೋ ಎಂದು ಹೇಳಿದರೆ ಕಿವಿ ಅದೇ ಮಾತನ್ನೇ ಕೇಳಿಸಿಕೊಳ್ಳುತ್ತದೆ. ಅದೇ ರೀತಿ ನಮ್ಮ ಕೈಗೆ ಈ ಕಾರ್ಯವನ್ನು ಮಾಡು ಎಂದು ನಾವು ಆರ್ಡರನ್ನು ಕೊಟ್ಟ ತಕ್ಷಣ ನಮ್ಮ ಕೈ ತಕ್ಷಣ ಆ ಕಾರ್ಯವನ್ನು ಮಾಡುತ್ತದೆ. ಅಂದರೆ ನಮ್ಮ ಸ್ಥೂಲ ಇಂದ್ರಿಯ ನಮ್ಮ ನಿಯಂತ್ರಣದಲ್ಲಿ ಇದೆ. ಹೇಗೆ ಇಂದ್ರಿಯಗಳು ನನ್ನ ನಿಯಂತ್ರಣದಲ್ಲಿ ಇದೆಯೋ ಅದೇ ರೀತಿ ಮನಸ್ಸು ಕೂಡ ನನ್ನ ನಿಯಂತ್ರಣದಲ್ಲಿ ಇರಬೇಕು. ನೀವು ನಿಮ್ಮ ಇಡೀ ಫ್ಯಾಮಿಲಿಯನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುತ್ತೀರಾ, ನಿಮ್ಮ ಆಫೀಸನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುತ್ತೀರಾ. ಅನೇಕ ವ್ಯಕ್ತಿಗಳನ್ನು ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳುತ್ತಿರುವಂತಹ ನಾವು ನಮ್ಮ ಮನಸ್ಸನ್ನು ನಮ್ಮ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದೇವಾ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಏಕೆಂದರೆ ನಾವು ಹೇಳುವಾಗ ಮನಸ್ಸು ನನ್ನದು ಎಂದು ಹೇಳುತ್ತೇವೆ. ಹೇಗೆ ನಿಮ್ಮ ಸಂಬಂಧಿಗಳಿಗೆ ನೀವು ಹೇಳುತ್ತೀರಾ, ನೀವು ನನ್ನ ಸಂಬಂಧಿಗಳು ಅಂದ ಮೇಲೆ, ನೀವು ನನ್ನ ಮಗ ಅಂದ ಮೇಲೆ ನಾನು ಹೇಳಿದಂತೆ ನೀವು ಕೇಳಬೇಕು ಎಂದು ಸಂಬಂಧಿಗಳನ್ನು ಕಂಟ್ರೋಲ್ ಮಾಡುತ್ತೀರಾ. ಅದೇ ರೀತಿ ಮನಸ್ಸು ನನ್ನದು ಅಂದ ಮೇಲೆ ನಾನು ಈ ಮನಸ್ಸಿಗೆ ಮಾಲೀಕ ಆಗಿದ್ದೇನೆ. ಮನಸ್ಸಿಗೆ ಮಾಲೀಕ ಆದಂತಹ ನಾನು ಯಾವ ಸ್ಥಾನದಲ್ಲಿ ಎಷ್ಟು ಸಮಯದವರೆಗೆ ನನ್ನ ಮನಸ್ಸನ್ನು ಏಕಾಗ್ರಗೊಳಿಸಬೇಕು ಎಂದು ಬಯಸುತ್ತೇನೋ ಅಷ್ಟು ಸಮಯದವರೆಗೂ ಅದೇ ಸ್ಥಾನದಲ್ಲಿ, ಅದೇ ಸ್ಥಿತಿಯಲ್ಲಿ, ಅದೇ ಮಾತಿನಲ್ಲಿ ನನ್ನ ಮನಸ್ಸು ಏಕಾಗ್ರ ಆಗಬೇಕು. ಈ ರೀತಿ ಮನಸ್ಸಿಗೆ ಆರ್ಡರನ್ನು ಕೊಟ್ಟು ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಏಕೆಂದರೆ ಮನಸ್ಸು ನನಗೆ ಮಾಲೀಕ ಅಲ್ಲ, ನಾನು ಮನಸ್ಸಿಗೆ ಮಾಲೀಕ ಆಗಿದ್ದೇನೆ. ಆದರೆ ನಾವು ವರ್ತಮಾನ ಸಮಯದಲ್ಲಿ ಮನಸ್ಸಿಗೆ ಗುಲಾಮರಾಗಿ ಮನಸ್ಸಿನ ಮಾತನ್ನು ಕೇಳುತ್ತೇವೆ. ಆದರೆ ಆತ್ಮನಾದ ನಾನು ಮನಸ್ಸಿಗೆ ಮಾಲೀಕ ಆಗಿದ್ದೇನೆ, ಬುದ್ಧಿಗೆ ಮಾಲೀಕ ಆಗಿದ್ದೇನೆ ಎಂದು ಅನುಭವವನ್ನು ಮಾಡುತ್ತಾ ಹೋದರೆ ಮನಸ್ಸು ಸದಾ ನಮ್ಮ ನಿಯಂತ್ರಣದಲ್ಲೇ ಇರುತ್ತದೆ.